ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಷ್ಟೋ ದಿನ ಆದಮೇಲೆ ಮೋಟೋ ಬ್ಲಾಗಿಂಗ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಲಿಟ್ರಲಿ ಟೈಮ್ ಇರಲಿಲ್ಲ, ಗಾಡಿ ಎತ್ಕೊಂಡು ಎಲ್ಲೂ ಹೋಗಿರಲಿಲ್ಲ. ಸೊ ಈಗ ಇನ್ಮೇಲೆ ವಾಪಸ್ಸು ಪುನಃ ಮೋಟೋ ಬ್ಲಾಗಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಡಿಸೈಡ್ ಮಾಡಿ ಇವಾಗ ಗಾಡಿ ಎತ್ಕೊಂಡು ಹೋಗ್ತಾಯಿದ್ದೀನಿ. ಏನಾಯಿತು, ಲಾಸ್ಟ್ ಟೈಮು ಒಂದು ರೈಡ್ಗೆ ಹೋಗಿದ್ದೆ, ರೆಕಾರ್ಡ್ ಏನು ಮಾಡಿರಲಿಲ್ಲ. ಬಟ್ ರೈಡ್ಗಿಂದ ವಾಪಸ್ ಬಂದಮೇಲೆ ನಂದು ಶೂ, ನಾನು ಕೆನಡಾದಲ್ಲಿದ್ದಾಗ ತೊಗೊಂಡಿದ್ದ ಶೂ ಕಟ್ಟಾಗೋಯ್ತು. ಸೊ ಅದನ್ನು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡು ಹುಡುಕ್ತಿದ್ದೆ, ಎಷ್ಟೊಂದು ಶೂಗಳು ಹುಡ್ಕೊಂಡೆ. ನನಗೆ ಅದರಲ್ಲಿ ಇದು ಬಂದು ನನ್ನ ಹತ್ರ ಆಫ್ ರೋಡಿಂಗ್ ಶೂ ಆಲ್ರೆಡಿ ಇದೆ, ಎರಡು ಮೂರು ಇದೆ. ಬಟ್ ಡೈಲಿ ಅಂದರೆ ರೈಡ್ಗಳಿಗೆಲ್ಲ ಹೋದಾಗ ನಮಗೆ ಬೇಕಲ್ಲ ಶೂ, ಅದಕ್ಕೋಸ್ಕರ ನಾನು ಒಂದು ಶೂ ತೊಗೋಬೇಕು ಅಂತ ಡಿಸೈಡ್ ಮಾಡಿ ಒಂದಷ್ಟೆಲ್ಲ ರಿಸರ್ಚ್ ಮಾಡಾದ್ಮೇಲೆ ನನಗೆ ಸಿಕ್ಕಿದ್ದೆ ಕಾರ್ಡಾ ಶೂ. ಈಗ ಪವರ್ ಸ್ಪೋರ್ಟ್ಸಲ್ಲಿ ಅದು ಅವೈಲಬಿಲಿಟಿ ಇದೆ ಅಂತ ನನಗೆ ಗೊತ್ತಾಯಿತು. ಸೊ ಹೋಗ್ತಾ ಇದ್ದೀನಿ, ನಾಗರಬಾವಿ ಪಾಪ್ರೆಡ್ಡಿ ಪಾಳ್ಯದಲ್ಲಿದೆ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ. ನಾನು ಶೂ ಹೇಗಾಗಿತ್ತು ಅಂತ ನಿಮಗೆ ತೋರಿಸ್ತೀನಿ ನೋಡಿ.
ಸೋಲು ಈ ರೀತಿ ಬಿಟ್ಕೊಬಿಟ್ಟಿದೆ. ಇದನ್ನು ರೆಡಿ ಮಾಡಿಸ್ಬೇಕು. ಎರಡು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಸೊ ನೋಡಿದ್ರಲ್ಲ ಶೂ ಹೇಗಾಗಿತ್ತು, ಫುಲ್ ಕಟ್ಟಾಗಿ ಸೋಲ್ ಬಂದ್ಬಿಟ್ಟಿದೆ. ಬಟ್ ಇದನ್ನು ಹೊಲಿಸ್ತೀನಿ, ಯಾಕೆಂತಂದರೆ ಇದನ್ನು ನಾನು ಆಲ್ಮೋಸ್ಟ್ ಅರೌಂಡು two hundred and sixty five dollars ಏನೋ ಕೊಟ್ಟು ತೊಗೊಂಡಿದ್ದೆ. ಯಾವಾಗ ಗೊತ್ತಾ, ಟೂ ತೌಸಂಡ್ ನೈನ್ಟೀನಲ್ಲಿ ತೊಗೊಂಡಿದ್ದು ನಾನು. ಪುನಃ ಇಟ್ಕೊಳ್ಳೋಣ, ಚೆನ್ನಾಗಿದೆ ಶೂ, ನೆನಪಿಗೆ ಅಟ್ಲೀಸ್ಟ್ ನೆನಪಿಗಾದ್ರೂ ಇಟ್ಕೊಳ್ಳೋಣ ಅಂದ್ಬಿಟ್ಟು. ಏನೂ ಆಗಿಲ್ಲ, ಸೋಲ್ ಮಾತ್ರ ಗಮ್ ಬಿಟ್ಕೊಂಡಿದೆ ಅಷ್ಟೇ. ಅದನ್ನು ನಾನು ಸರಿ ಮಾಡಿಸ್ಕೋಬೇಕು. ಇವಾಗ ಪವರ್ ಸ್ಪೋರ್ಟ್ಸ್ ಹತ್ರ ಹೋಗ್ತಾಯಿದ್ದೀನಿ. ನಾನು ಆಲ್ರೆಡಿ ನಾಗರಬಾವಿ ಹತ್ರ ಇದ್ದೀನಿ. ನಾಗರಬಾವಿಯಿಂದ ಅಲ್ಲಿ ಪಾಪ್ಲೆಟಿ ಪಾಳ್ಯ ಅಂತ ಮೇನಲ್ಲಿ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು ಈ ಶಾಪ್ಗೆ. ಬನ್ನಿ, ನಮ್ಮ ನವೀನ್ ಸರ್ ಬರ್ತೀನಿ ಅಂತ ಹೇಳಿದ್ದಾರೆ, ಅವ್ರಿಗೊಂದು ಸ್ವಲ್ಪ ಹೇಳಬೇಕು. ನೋಡಿ, ಅವನು ಏನು ಹೇಳ್ತಾನೆ ಗೊತ್ತಾ, ಈ ಶೂ ಜಾತ್ರೆ ಶೂ ಅಂತೆ, ಆ ಕಲರು. ಆ ಈ ಫ್ಯಾಷನ್ಲೆಸ್ ಪೀಪಲ್ಗಳಿಗೆ ಇದೆಲ್ಲ ಕಲರ್ಗಳು ಗೊತ್ತಿಲ್ಲ, ನಿಯಾನ್ ಕಲರ್ಸು ಎಷ್ಟು ಇದು ಅಂತ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ನವೀನ್ ಬಾ ಬಾ ಬಾ, ಮಾಡ್ತೀನಿ ಬಾ ನಿನಗೆ ಐತೆ. ಅದೇ ನಿಮಗೆ ಪವರ್ ಸ್ಪೋರ್ಟ್ಸ್ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ. ಆ್ಯಕ್ಚುಲಿ ಬ್ಯಾಕ್ ಟೈರ್ ಲೋ ಅಂತ ಬರ್ತಾಯಿದೆ ನನಗೆ. ಮೋಸ್ಟ್ಲಿ ಹಿಂದ್ಗಡೆ ಪಂಚರ್ ಗಿಂಚರ್ ಆಗಿದೆಯಾ ಅಂತ ನೋಡೋಣ, ಚೆಕ್ ಮಾಡಿಸ್ಬಿಡೋಣ. ಬಂದಿದ್ದೀನಿ ಇಲ್ಲೇ ಒಂದು ಮೆಕ್ಯಾನಿಕ್ ಶಾಪ್ ಹತ್ರ. ಹ್ಞೂ, ಇದು ಹಿಂದಗಡೆ ಪಂಚರ್ ಆಗಿದೆಯಾ ಚೆಕ್ ಮಾಡಬೇಕು.
ಡಬಲ್ ಸ್ಟ್ಯಾಂಡ್ ಇಲ್ಲ.
ಹಾಂ, ಹಾಕ್ತೀನಿ ಹಾಕ್ತೀನಿ.
ಎಷ್ಟು ಮೈಲೇಜ್ ಬರುತ್ತೆ ಸರ್ ಅದು?
ಹಾಂ, ಇಪ್ಪತ್ತು ಬರುತ್ತೆ.
ಮೈಲೇಜ್ ಎಷ್ಟು ಬರುತ್ತೆ? ಹೌದಾ ಸರ್?
ಹಾಂ, ಒಂದೇ ಅಲ್ಲ ನೋಡಿ, ಇಲ್ಲಿ ಮಳೆ ಹೊಡೆದಿದೆ, ಇದರಿಂದನೇ ಏರಿ ಇಳಿತಾ ಇದ್ದಿತ್ತು. ಸದ್ಯ ಇದಾದರೂ ಓಕೆ. ಏನದು ಟ್ಯೂಬ್ಲೆಸ್ ಟೈರು, ನಂದು ಟಿ ಆರ್ ಕೆ ಇತ್ತಲ್ಲ ಯಪ್ಪ, ಅದಂತೂ ಟ್ಯೂಬ್ ಟೈರು ಸಾಕು ಸಾಕಾಗೋಗ್ಬಿಡೋದು ಅದಂತೂ. ನೋಡಿ ಸಖತ್ತಾಗಿರೋದು ಹೊಡೆದಿದೆ.
Sir please brake
ಹಾಂ
brake brake ಇಟ್ಕೊಳ್ಳಿ ಸರ್.
ಬ್ರೇಕಾ? ಹಾಂ.
A few moments later.
So ಇಲ್ಲೇ ಎಲ್ಲೋ ಇದೆ ಪವರ್ ಸ್ಪೋರ್ಟ್ಸು, ನಾನು ನೋಡಿಲ್ಲ, ಫಸ್ಟ್ ಟೈಮ್ ಅಲ್ವಾ ಪವರ್ ಸ್ಪೋರ್ಟ್ಸಲ್ಲೇ. ಸೊ ಇದೆ ಪವರ್ ಸ್ಪೋರ್ಟ್ಸು. ಆಂಟಿ ಫೋನ್ ಮಾಡ್ತಾವನೆ. ಹೇಳ, ಬಂದೇ ಇದ್ದೀನಿ ಆಚೆ ಕಡೆ ನೋಡಿಲ್ಲಿ. ನಿಲ್ಸದೆ ಗಾಡಿ ನಿಲ್ಸದೆ ಇಲ್ಲಿ. ಏನು ಹಿಂಗೆ ಅಗಸ್ಲಾ? ಆಯ್ತು ಆಯ್ತು ಗಣ್. ಸೊ ನೋಡಿ ಇದೆ ಪವರ್ ಸ್ಪೋರ್ಟ್ಸು. ಬನ್ನಿ ಒಂದು ಸ್ವಲ್ಪ ಹೊರಗಡೆ ಹೋಗೋಣ.
ಸೊ ನವೀನ್ ಅವರೇ ಇಲ್ಲಿಗೆ ನನ್ನ ಕರ್ಕೊಂಬಂದಿರೋದು. Thank you Naveen. Naveen, so power ಸ್ಪೋರ್ಟ್ಸಿಗೆ ಬಂದಿದ್ದೀವಿ ನೋಡಿ.
ಹೇಳಿ.
ಇಲ್ಲಿ various type of helmets. Actually ಇಲ್ಲಿ ಎರಡು ಸೆಗ್ಮೆಂಟ್ಸ್ ಇದೆ, ಆ ಕಡೆ ಒಂದಿದೆ, ಈ ಕಡೆ ಒಂದಿದೆ. ಇಲ್ಲಿ ಒಂದು ಸ್ವಲ್ಪ ಪ್ರೀಮಿಯಮ್ ಪ್ರಾಡಕ್ಟ್ಸ್ ಎಲ್ಲ ಇಟ್ಟಿದ್ದಾರೆ, ನೀವು ನೋಡ್ಬೋದು. ಅಡ್ವೆಂಚರ್ ಹೆಲ್ಮೆಟ್ಸು, ಟೂರರ್ ಹೆಲ್ಮೆಟ್ಸು ಎಲ್ಲ ಇದೆ. ನವೀನ್ ನನಗೆ ಶೂ ಕೊಡಿಸ್ತಾನಂತೆ.
ನಾಳೆ ರೈಡ್ ಹೋಗ್ತಿರೋ ಖುಷಿಗೆ ನೀನೇ ಕೊಡಿಸ್ತಾ ಇರೋದು.
ನಾನು ಅರ್ಧ ಲೀಟ್ರ್ ಪೆಟ್ರೋಲ್ ಹಾಕ್ಸ್ತಾ ಇದ್ದೀನಿ ಅಷ್ಟೇ.
ಸೊ ಓಕೆನಾ? ಸೊ ನಾಳೆ ಹೋಗ್ತಿರೋ ಖುಷಿಗೆ, ನಾಳೆ ನಾನು ಹೋಗ್ತಿರೋ ರೈಡಿಗೆ ಅಣ್ಣವರು ಶೂ ಮತ್ತೆ ಗ್ಲೌಸ್ ಕೊಡ್ಸೋಕೆ ಬಂದಿದ್ದಾರೆ.
ಅರ್ಧ ಲೀಟ್ರ್ ನಿನಗೆ ಪೆಟ್ರೋಲ್ ಹಾಕ್ಸ್ಕೊಡ್ತೀನಿ.
Thank you, thank you mister V K
First ಮನೇಲಿ ಫಸ್ಟು ಕದ್ದು ಎತ್ಕೊಂಡು ಹೋಗಿದೆಯಲ್ಲ, ಆ ಗ್ಲೌಸ್ ತಂದ್ಕೊಡು ವಾಪಸ್ಸು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನನ್ನ ಗ್ಲೌಸ್ ತಂದ್ಕೊಡು,
ಕಗ್ಗಾದ ಎತ್ಕೊಂಡು ಹೋಗಿಲ್ಲ, ಇರೋದ ಕೇವುಡೆ ಎತ್ಕೊಂಡು ಹೋಗಿರೋದು.
ಕೇಳ್ಬಿಡು, ಎತ್ಕೊಂಡು ವಾಪಸ್ ಕೊಡಬೇಕು, ವಾಪಸ್ ಕೊಡಬೇಕು.
ನಾವೇ ನಾವೇ ಕೊಟ್ಟಿರೋದು. ಪರವಾಗಿಲ್ಲ, ಇರ್ಲಿ ಬಿಡು, ಏನಾಗಲ್ಲ.
ಪರವಾಗಿಲ್ಲ, ಓಲಿ ಇಟ್ಕೋ, ನಮ್ಮ ಹುಡ್ಗ ತಾನೆ, ಗಾಡಿ ಓಡಿಸೋದಕ್ಕೆ ನಾವು ಕೊಡ್ತೀವಿ.
Sir hi sir.
ಆಯ್ತು.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನನಗೆ ಆ್ಯಕ್ಚುಲಿ ಶೂಗಳು ಬೇಕಿತ್ತು.
Okay
ನಾನು ಇಷ್ಟು ದಿವಸ ನನ್ನ ಹತ್ರ ಶೂ ಇದು ಅಡ್ವೆಂಚರ್ ಶೂ ಇದೆ ಆಲ್ರೆಡಿ, ಮತ್ತು ಇನ್ನೊಂದು ಎರಡು ಮೂರು ಶೂ ಇತ್ತು.
okay okay
ಈಗ ಒಂದು ರೈಡ್ಗೆ ಶೂ ನೋಡ್ತಾ ಇದ್ದೀನಿ. ನನಗೇನಂದರೆ ಇಲ್ಲಿ ತನಕ ಬೇಕು.
ಓಕೆ
ಸೊ ಆ್ಯಂಕಲ್ ನನಗೆ ಕ್ಲೋಸ್ ಆಗಬೇಕು.
ಓಕೆ
ಈಗ ನಾನು ನೋಡಿರೋದು ನಿಮ್ಮದು ವೆಬ್ಸೈಟಲ್ಲೆಲ್ಲ ಅಂದರೆ ಕಾರ್ಡ್ ಅದು. ನನಗೆ ಅದನ್ನು ಒಂಚೂರು ಎಕ್ಸ್ಪ್ಲೈನ್ ಮಾಡಿಬಿಡಿ ಏನಿದೆ ಅಂತ.
okay sir, ಇದು ಕೋಡ ಇದು ಹೈಡ್ರೇಟ್ ಹೈಡ್ರೇಟ್ ಇದು ಪವರ್ಫುಲ್ ಇದು ಲೆದರು ಪ್ಲಸ್ ಆರ್ಥೋ ಲೆದರ್ ಬರ್ತದೆ.
ಓಕೆ ಓಕೆ okay ಹಾಂ
ಪ್ಲಸ್ ನಿಮ್ಗೆ ವಾಟರ್ ಪ್ರೂಫ್ ಶೂ ಇದು. So all weather use ಮಾಡ್ಬೋದು. ಸೊ ಎಷ್ಟೇ ನೀರು ಒಳಗಡೆ ಹೋದ್ರೆ ನಿಮ್ಗೆ ಟೂ ಎಷ್ಟೊತ್ತರ ನೀರು ಒಳಗಡೆ ಬರಲ್ಲ. ಹಿಂಗೆ ಹೋದ್ರೆ ಮಾತ್ರ ನೀರು ಒಳಗಡೆ ಹೋಗ್ತದೆ.
Okay,
So hundred percent waterproof ಬರ್ತದೆ. ಇದು ಆಲ್ ವೆದರ್ ಯೂಸ್ ಮಾಡ್ಬೋದು ಯೂಸ್ ಮಾಡ್ಬೋದು
ಆಲ್ ವೆದರ್ ಯೂಸ್ ಮಾಡ್ಬೋದು. ಸೊ ಇದು ಅದನ್ನೇ ಇದು ಸೈಜು ಏನೇನು ಸೈಜಸ್ ಅವೈಲಬಿಲಿಟಿ ಇದೆ?
ಸರ್. ಸೈಜ್ ಅಪ್ ಟು ಫಾರ್ಟಿಯಿಂದ ಸ್ಟಾರ್ಟ್ ಆಗ್ತದೆ ಸರ್. ಫಾರ್ಟಿಯಿಂದ forty ಹೌದು, ಹಾಂ, ಹನ್ನೆರಡುವರೆಗೆ, ಹನ್ನೆರಡು ಹದಿಮೂರವರೆಗೂ ಸ್ಟಾರ್ಟ್ ಆಗ್ತದೆ ಸರ್.
I mean forty ಅಂದರೆ ಎಂಟಲ್ಲ, ಎಂಟು ಎಂಟರಿಂದ ಹನ್ನೆರಡಾ? ಹನ್ನೆರಡು ಹದಿಮೂರು.
ಹೌದು.
ನಮಗೆ ಹತ್ತು ಬೇಕು, ಹತ್ತು ಹನ್ನೊಂದು ಹನ್ನೊಂದು ಹನ್ನೆರಡಲ್ಲಿ ನಾನು ಟ್ರೈ ಮಾಡ್ತೀನಿ.
ಓಕೆ,
ಮೂರು ಟ್ರೈ ಮಾಡ್ತೀನಿ, ಯಾವ್ದು ಕಂಫರ್ಟಬಲ್ ಆಗಿದೆ ನೋಡಿಕೊಂಡು.
ನಿಮ್ಗೆ ಮೈನು ಟ್ರೈ ಮಾಡಿ.
ಹ್ಞೂ
ಮೈನ್ ಈ ಲೆಂತ್ ಕರೆಕ್ಟಾಗಿದೆ ಸಾಕು. ಲೆಂತ್ ಕರೆಕ್ಟಾಗಿ ಮಿಕ್ಕಿದಲ್ಲಿ ನಿಮಗೆ ಸ್ಟ್ರೆಚಬಲ್ ಆಗ್ತದೆ.
ಹಾಂ
ಯೂಸ್ ಮಾಡಿ ಯೂಸ್ ಮಾಡಿ ಸ್ಟ್ರೆಚ್ ಆಗ್ತದೆ.
ಓಕೆ
ಸೊ ನೀವು ಇಲ್ಲೆಲ್ಲ ಟೈಟ್ ಆಗ್ತದೆ ಅಂತ ಫೀಲ್ ಮಾಡೋಕೆ ಹೋಗ್ಬೇಡಿ. ಸೊ ಈ ಲೆಂತ್ ನೀವು ಕರೆಕ್ಟಾಗಿ ನೋಡ್ಕೊಂಡು ಸಾಕು.
ಹಾಂ ಹಾಂ
ನೀವು ಹತ್ತು ತಗೊಂಡ್ರೆ ಓಕೆ ಆಗ್ತದೆ, ಹನ್ನೊಂದು ತಗೊಂಡ್ರು
ಇಲ್ಲ, ನನಗೆ ಆ್ಯಕ್ಚುಲಿ ಹನ್ನೊಂದು ನಂದೇನು ಗೊತ್ತಾ ಪ್ರಾಬ್ಲಮ್ಮು, ನಂದು ಕಾಲು ಹತ್ತು ಸೈಜು.
ಓಕೆ ಓಕೆ
ಬಟ್ ಏನಂದರೆ ನಂದು ಈ ಮುಂದೆ ಪಾದ ಇದೆಯಲ್ಲ, ಮುಂದೆ ಪಾದ ತುಂಬ ದೊಡ್ಡದಿದೆ.
ಹಾಂ ಓಕೆ,
ಸೊ ಅದಕ್ಕೋಸ್ಕರ ಪ್ರೆಸ್ ಮಾಡಿದಾಗ ನಾನು ಹನ್ನೊಂದು ಆದರೆ ನನಗೆ ಕರೆಕ್ಟಾಗಿ.
ಹತ್ತೂ ಕೊಡ್ತೀನಿ, ಹನ್ನೊಂದೂ ಕೊಡ್ತೀನಿ.
ಹಾಂ ಸರಿ ಸರ್, ಟ್ರೈ ಮಾಡೋಣ.
ನೋಡ್ಬಿಟ್ಟು ಹಾಕಿ ನೋಡಿ, ಟ್ರೈ ಮಾಡಿ ನೋಡಿ.
ಆನೆ ಪಾದ, ಅದಕ್ಕೋಸ್ಕರ
ಇದು ಹನ್ನೊಂದು, ಇದನ್ನ
ಹೌದು ಕಣೋ, ಆಶೀರ್ವಾದ. ಕಾಲು ಮುಕ್ಕಳು ಗಣೇಶ, ನಾನು ಕಾಲು ಮುಕ್ಕೋ. ಬಿಡಿ ಬಿಡಿ ಹಾಕು,
ಸ್ವಲ್ಪ ಸ್ಲ್ಯಾಂಗ್ ಆಗೋಕ್ಕೆ ಅವಾಗ ಈಸಿ ಹೋಗ್ತದೆ. ಕರೆಕ್ಟ್ ಆಗುತ್ತಲ್ವ? ಇದು ಮಾಡ್ಕೊಳ್ಳಿ.
ಬಿಡಿ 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 ಸರ್, ಬಿಡಿ ಬಿಡಿ ಬಿಡಿ.
ಮೈನ್ ಲೆಂತ್ ಕರೆಕ್ಟಾಗಿದೆಯಲ್ಲ ಸರ್?
ಹಾಂ, ಲೆಂತ್ ಕರೆಕ್ಟಾಗಿದೆ.
ಹಾಂ, ಓಕೆ
ಸರ್, ಇದರಲ್ಲಿ ನಿಮ್ಗೆ ವಾಕಿಂಗ್ ಕಂಫರ್ಟು ಅಷ್ಟೇ ಸೂಪರ್ ಆಗಿರುತ್ತೆ.
ಹೆಂಗಿದೆಯಾ?
ನೀವು ಪ್ರೀವಿಯಸ್ ಯೂಸ್ ಮಾಡಿದೀರಾ ಅಂದ್ರೆ ವಾಕ್ ಮಾಡಿ ನೋಡಿ, ಅದು ನಿಮ್ ಕಂಫರ್ಟೇ ಬೇರೆ.
ಹ್ಞೂ
ರೆಗ್ಯುಲರ್ ಆಗಿ ನಿಮ್ಗೆ ವಾಕ್ ಮಾಡಿದಾಗ
ನಂದು ಆ್ಯಕ್ಚುಲಿ ಇದು ಆಫ್ ರೋಡ್ದು ಫುಲ್ ಶೂ ಇದೆ.
ಓಕೆ
ಹಾಂ, ಫುಲ್ ಗ್ಲೋನೆಟ್ದು ಇದಿದೆ, ಶೂ ಆಲ್ರೆಡಿ ಇದೆ. ಸೊ ಅದಕ್ಕೆ ಹಾಫ್ ಇರಲಿ. ಮತ್ತು ಈಗಿರೋದು ಬಂದು ಅದು ಡಕೋಟಾದು ಇರೋದು ನನ್ನ ಹತ್ರ.
ಹಾಂ,
ಸೊ ಅದು almost around I think I paid around two hundred and sixty five dollar something.
Okay
okay.
ನಾನು ಅಲ್ಲಿಂದ ತೊಗೊಂಬಂದಿದ್ದದು. ಅದು ಯೂಸ್ ಮಾಡಿದೆ ಬಿಡಿ, ಯಾವಾಗ ಟೂ ತೌಸಂಡ್ ನೈನ್ಟೀನ್, ಆರು ವರ್ಷ ಏಳು ವರ್ಷ ಆಯ್ತದು.
ಓಕೆ ಸೊ ಆ ಟೈಮಲ್ಲಿ ನಿಮ್ಗೆ ಆರ್ಥೋಸೋಲ್ ಅನ್ನೋ ಕಾನ್ಸೆಪ್ಟ್ ಇರಲಿಲ್ಲ ಸರ್.
ಇನ್ನೂ ಸೊ ಹೌದು ಹೌದು.
ಪ್ರೆಸೆಂಟ್ ನಿಮ್ಗೆ ಆರ್ಥೋಸೋಲ್ ಕಾನ್ಸೆಪ್ಟ್ ಇದೆ. ನೀವು ಅದ್ರಲ್ಲಿ ವಾಕ್ ಮಾಡಿದಾಗ ತುಂಬಾ ಲೆಂತ್ ಇರೋದ್ರಿಂದ ವಾಕಿಂಗ್ ಕಂಫರ್ಟ್ ಅಲ್ಲಿ ಫೋಲ್ಡ್ ಲೆಗ್ ಅಲ್ಲಿ ಅಷ್ಟು ಕಂಫರ್ಟ್ ಅನ್ಸಲ್ಲ, ಸ್ಟಿಫ್ ಆಗಿರುತ್ತೆ.
ಹ್ಞೂ ಓಕೆ,
ನೀವು ಇದ್ರಲ್ಲಿ ವಾಕ್ ಮಾಡಿದ್ರೆ ಅಷ್ಟೇ ಕಂಫರ್ಟ್ ಸಿಗುತ್ತೆ. ವಾಕಿಂಗ್ ನಿಮ್ ಕಂಫರ್ಟೇ ತುಂಬಾ ಡಿಫ್ರೆಂಟ್.
ಹೌದು ಹೌದು ಹೌದು.
ಆರ್ಥೋಸೋಲ್ ಅಲ್ಲಿ ನೀವು ವಾಕ್ ಮಾಡಿದ್ರೆ ಅದು ಫೀಲೇ ಆಗಲ್ಲ. ನಾರ್ಮಲ್ ನೀವು ಪಂಪ್ ಶೂಸ್ ಎಲ್ಲ ಯಾವ ತರ ಯೂಸ್ ಮಾಡ್ತೀರಾ, ಸೇಮ್ ಕಂಫರ್ಟ್ ನಿಮ್ಗೆ ಇದರಲ್ಲಿ ಫೀಲ್ ಆಗುತ್ತೆ.
ಇಲ್ಲ ಸರ್, ಹೌದು, ಇಲ್ಲ.
ಹಾರ್ಡ್ ಫೀಲ್ ಆಗೋದೇ ಇಲ್ಲ
ಬಟ್ ನಿಮಗೆ ಇದರಲ್ಲಿ ಇನ್ನೊಂದು ನಮ್ಮ ಕಂಪ್ನಿಯಿಂದ ಒನ್ ಇಯರ್ ವ್ಯಾರಂಟಿ ಕೊಟ್ಟಿದ್ದಾರೆ.
Okay
One year manufacturing department ಅಂದರೆ ಒನ್ ಇಯರ್ ವ್ಯಾರಂಟಿ ಇದು ಕ್ಲೈಮ್ ಆಗ್ತದೆ.
ಓಕೆ. ಇಲ್ಲ, ಇದು ಆ್ಯಕ್ಚುಲಿ ಚೆನ್ನಾಗಿದೆ. ಇದು ಮಾಮೂಲಿ ಜೀನ್ಸ್ ಪ್ಯಾಂಟ್ಗೆ ಹಾಕ್ಬೋದಲ್ವ ನವೀನಾ?
ಹಾಂ ಸರ್.
ಸರ್.
ನೋಡು.
ಇವನ್ ನೀವು ಯಾವ ತರ ರೆಗ್ಯುಲರ್
ಕ್ಯಾಶುವಲ್ ಆರಾಮ್ ಯೂಸ್ ಮಾಡ್ಬೋದು.
ಜಸ್ಟು ನೋಡಿ, ನೀವು ಜೀನ್ಸ್ಗೆ ಹಾಕ್ತಿದ್ರೆ ಎತ್ಬಿಟ್ಟು ಮೇಲೆ ಬಿಟ್ಬಿಟ್ಟು ಅದನ್ನು ಈಸಿ ಆಗ್ತದೆ.
ನೀವು ಎವ್ರಿ ಡೇ ಯೂಸ್ ಮಾಡ್ತೀರಾ ಅಂತಂದ್ರೂ ಕೂಡ ಯೂಸ್ ಮಾಡ್ಬೋದು.
ನಾರ್ಮಲ್ ಶೂ ಥರನೂ ಹಾಕ್ಬಿಟ್ಟು.
ಓಕೆ, ಹಾಂ, ಬಟ್ ನಾರ್ಮಲ್ ಶೂ ಎಲ್ಲ ಇದು ಹಿಂಗಿಲ್ಲ.
ಸರ್, ಇವಾಗ ಎವ್ರಿ ಡೇ ನೀವು ಆಫೀಸಿಗೆ ಹೋಗ್ತೀರಾ, ಸೊ ಎಕ್ಸಾಂಪಲ್ ನಿಮ್ದು ವೆಹಿಕಲ್ ಎ ಡಿ ವೆಹಿಕಲ್ಸ್ ಯೂಸ್ ಮಾಡ್ತೀರಾ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಈ ತರ ಶೂಸ್ ಬೇಕೇ ಬೇಕು.
ಹ್ಞೂ ಅಲ್ಲ ಅಲ್ಲ, ಶೂ ಬೇಕೇ ಬೇಕು ಬಿಡಿ.
ಸೊ ಅದನ್ನ ನೀವು ಯೂಸ್ ಮಾಡಿದ್ರೆ ಇದು ರೆಗ್ಯುಲರ್ ಡೈಲಿ ಡೈಲಿ ಯೂಸೇಜ್ ತರಾನು ನೀವು ಮಾಡ್ಬೋದು.
ಹಾಂ
ನಾರ್ಮಲ್ ನೀವು ರೆಗ್ಯುಲರ್ಲಿ ಬೇರೆ ಬ್ರಾಂಡ್ಸ್ ಅಲ್ಲೆಲ್ಲ ಹೇಗೆ ಅಂದ್ರೆ ನೀವು ಡೈಲಿ ಯೂಸ್ ಮಾಡಕ್ ಆಗಲ್ಲ.
ಹೌದು ಹೌದು, Riding ಮಾತ್ರ.
ಪ್ರಾಪರ್ ಓನ್ಲಿ ಫಾರ್ ನೀವು ರೈಡಿಂಗ್ ಹೋದಾಗ ಮಾತ್ರ ಯೂಸ್ ಮಾಡ್ಬೋದು. ಬಟ್ ಈ ಪರ್ಟಿಕ್ಯುಲರ್ ಶೂಸ್ ಏನಿದೆ, ಇವನ್ ನೀವು ಎವ್ರಿ ಡೇ ಯೂಸ್ ಮಾಡ್ಬೋದು.
ಹ್ಞೂ
ಇವನ್ ನೀವು ವೆಕೇಶನ್ ಅಲ್ಲಿ ಯಾವಾಗಾದ್ರೂ ನೀವು ಒನ್ ಟೈಮ್ ಟ್ರಿಪ್ ಹೋಗ್ತೀರಾ, ಇಲ್ಲ ವೀಕ್ಲಿ ಒನ್ಸ್ ಇರ್ಬೋದು, ಗ್ರೂಪ್ ರೈಡ್ ಮಾಡ್ತೀರಾ, ಆ ಟೈಮಲ್ಲೂ ಯೂಸ್ ಮಾಡ್ಬೋದು.
ಸೊ ಇವಾಗ ಈ ಶೂನ ಬೈ ಮಾಡ್ತಾಯಿದ್ದೀನಿ. ಇದ್ರದ್ದು ಎಕ್ಸ್ಪೀರಿಯನ್ಸ್ ಎಲ್ಲ ನಾನು ಹೋಗ್ತಾ ಹೋಗ್ತಾ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ತಿಳಿಸ್ತೀನಿ. ಇದು ಕಂಪ್ಲೀಟ್ ರಿವ್ಯೂನ ಇನ್ನೊಂದು ವೀಡಿಯೋದಲ್ಲಿ ನೋಡ್ತೀರಾ. ನಮ್ಮ ಚಾನಲಲ್ಲಿ ಹೈ ಡಿಮ್ಯಾಂಡ್ ಇರೋ ವ್ಯಕ್ತಿಯವರು
ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು.
ನವೀನು ಶೂ ತಗೋತಾ ಇದ್ದಾನೆ.
ಸರ್ ತಗೊಂಡ್ಬಿಟ್ಟು ಇವಾಗ ನಿಮ್ಮದು ಫೀಡ್ಬ್ಯಾಕ್ ಹೇಳಿ ಅವ್ರಿಗೆ ಅಷ್ಟೇ, ಯಾವ ಥರ ಯೂಸ್ ಮಾಡಿ ಹೆಂಗೆ ಫೀಡ್ಬ್ಯಾಕ್ ಆ ಥರ.
ಎರಡು ಹಾಕೊಂಡು ನೋಡು, ಕೆಳಗಡೆ ಕಣ welcome, ಅದನ್ನು ಟೈಟ್ ಮಾಡು.
ವಾಕ್ ಮಾಡಿ ನೋಡಿ. ಸೊ ನೀವು ನಾರ್ಮಲ್ ಆಗಿ ವಾಟರ್ ಪ್ರೂಫ್ ಶೂಸ್ ಅಲ್ಲಿ ನೀವು ಫೋಲ್ಡ್ ಮಾಡಿದಾಗ
ಸ್ಲೋ ಮಾಮೂಲಿ ವಾಕ್ ಮಾಡ್ಕವಾ ಸರ್, ವಾಕ್ ಮಾಡ್ಕೊ ಬನ್ನಿ. ಸ್ಲೋ ಮೋಷನ್ ಮಾಡಿ ಟೆನ್ ಟೆನ್ ಅಂತ ಹಾಕಕ್ಕೆ.
ಸರ್ ನಿಮ್ಮದು ಪ್ಯಾಕ್ ಮಾಡ್ಬಿಡಲ್ಲ?
ಹಾಂ ಮಾಡಿ. ನಂದು ಎಷ್ಟು ಟೆನ್ ಇಲ್ಲ, ನಂದು ಟೆನ್ ಲೆವೆನ್ ಕೊಟ್ಟಿದ್ದಲ್ಲ,
Eleven sir,
low
eleven.
forty five ಅವ್ರು ಟೆನ್ನು.
ಹಾಂ
ಏನಾಯಿತು ಆರ್ಡರಾ?
ಹಾ ಕಸ್ಟಮರ್ ಅವರು.
ವಿ ಕೆ ಅವರು ನಮಗೋಸ್ಕರ ಒಂದು ಶೂ ಕೊಡಿಸ್ತಾ ಇದ್ದಾರೆ ನಾಳೆ ರೈಡ್ಗೆ. ತುಂಬ ಧನ್ಯವಾದಗಳು.
ನನ್ನ ಚಾನಲಲ್ಲಿ ನಾನು ಕೆಟ್ಟ ಮಾತಾಡಲ್ಲ. ಸೊ korda motorcycle boots ತೊಗೊಂಡಾಯಿತು. ಇದನ್ನು ರಿವ್ಯೂ, ಕಂಪ್ಲೀಟ್ ರಿವ್ಯೂ, ಅಲ್ಲಿ ಯಾವ ಲೆದರು ಏನು ಯಾವ್ಯಾವ ಮೆಟೀರಿಯಲ್ ಮಾಡಿದ್ದಾರೆ ಪ್ರತಿಯೊಂದೂ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. ಮತ್ತು ಪವರ್ ಸ್ಪೋರ್ಟ್ಸ್ದು ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಕಿರಣ್ ಇರ್ತಾರೆ, ಕುಮಾರ್ ಇರ್ತಾರೆ. ಸೊ ಇವರಿಬ್ಬರು ಸಪೋರ್ಟ್ ಮಾಡ್ತಾರೆ. ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡೋದು. ನೀವು ವೀಡಿಯೋದಲ್ಲಿ ನೋಡಿದ್ರೆ ಯಾವಾಗಲೇ ಯಾವ್ಯಾವ ರೀತಿ ಆಗುತ್ತೆ ಏನು ಅಂತ, ನಾವು ಎಷ್ಟು ಕ್ವಶನ್ಸ್ ಕೇಳಿದ್ರು ಕಂಪ್ಲೀಟಾಗಿ ನೀಟಾಗಿ ಆರಾಮ್ಸೆ ಎಕ್ಸ್ಪ್ಲೇನ್ ಮಾಡೋದು, ಇರಿಟೇಟ್ ಆಗಲಿಲ್ಲ. Thank you Kiran sir, thank you Kumar ಅವರೇ. ಸೊ ಇದ್ರದ್ದು ಎಕ್ಸ್ಪ್ಲೇನ್ ಮಾಡ್ತೀನಿ ಸೊ ನೆಕ್ಸ್ಟ್ ವೀಡಿಯೋದಲ್ಲಿ. ಅದೇ ತನಕ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.